ಹಾಯ್ ಗೆಳೆಯರೇ, ನಾನು ಪಲ್ಲವಿ. ಮೈಸೂರಿನಲ್ಲಿ ಇದ್ದು ಉತ್ತರ ಭಾರತದ ದೆಹಲಿಯಿಂದ ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿಗೆ ಬಂದು ಹಲವಾರು ವರ್ಷಗಳು ಆಗಿದ್ದರಿಂದ ನನಗೆ ಕನ್ನಡ ಚೆನ್ನಾಗಿ ಬರುತ್ತೆ. ಇವಾಗ ನೇರವಾಗಿ ಕತೆಗೆ ಹೋಗೋಣ. ಅನಿಕೇತ್ ನನ್ನ ದೂರದ ಸಂಬಂಧಿಯಾಗಿದ್ದು ನಾನು ಅವನ ಜೊತೆಗೆ ಕಲ್ಯಾಣ ಮಾಡಿಕೊಂಡಿದ್ದೆ. ಮೊದಲು ಎಲ್ಲವೂ ಚೆನ್ನಾಗಿಯೇ ಇತ್ತು. ಅವನಿಗೆ ಪ್ರಮೋಷನ್ ಸಿಗುತ್ತಾ ಹೋದಂತೆ ಎಲ್ಲವೂ ಹಾಳಾಗಿ ಹೋಗಿತ್ತು. ಹೆಸರಿಗೆ ಎಂಬಂತೆ ನಾವಿಬ್ಬರೂ ಆಗೊಮ್ಮೆ ಈಗೊಮ್ಮೆ ಕೂಡುತ್ತಿದ್ದೆವು. ಮರೆಯಾದ ಮೇಲಂತೂ ನನ್ನ ಕರಿಮಣಿ ಮಾಲೀಕ ನನ್ನ ಜೊತೆಗೆ ಕೂಡಿಯೇ ಇಲ್ಲ. ಯಾವಾಗಲೂ ತನ್ನ ಕೆಲಸದಲ್ಲಿ ತಾನು ಇರುತ್ತಿದ್ದ. ಇದರಿಂದ ಬೇಸತ್ತು ನಾನು ಒಂದೆರಡು ಸಲ ತವರಿಗೆ ಕೂಡ ಹೋಗಿದ್ದೆ. ಕೊನೆಗೆ ಅವರಿಗೆ ಬುದ್ಧಿ ಬರದಿದ್ದಾಗ ಮತ್ತೆ ನಾನು ವಾಪಸ್ ಬಂದಿದ್ದೆ. ಇನ್ನು ನನಗೆ ಮೊದಲಿನಿಂದಲೂ ಸ್ವಲ್ಪ ಕುಡಿತದ ಚಟವಿತ್ತು. ಆದರೆ ಇವನು ಹೀಗೆ ಮಾಡಿದ ಮೇಲೆ ನಾನು ಆಗು ಈಗೊಮ್ಮೆ ಮನೆಯಲ್ಲಿಯೇ ಸ್ವಲ್ಪ ಕುಡಿಯುತ್ತಿದ್ದೆ. ಹೀಗಿದ್ದಾಗ ಒಂದು ದಿನ ಯಾವುದೋ ಕೆಲಸದ ನಿಮಿತ್ತ ನನ್ನ ಯಜಮಾನ ಹಳ್ಳಿಗೆ ಹೋದಾಗ ತನ್ನ ಚಿಕ್ಕಪ್ಪ ಎಂದು ನಮ್ಮ ಮನೆಗೆ ಅವರನ್ನು ಕರೆದುಕೊಂಡು ಬಂದಿದ್ದ. ಇದಾದ ಮೇಲೆ ನಾನು ಕುಡಿಯುವುದಕ್ಕೂ ಕಷ್ಟ ಆಗಿತ್ತು. ಆಮೇಲೆ ನಾನಾಯಿತು ಮಗು ಆಯಿತು ಎಂಬಂತೆ ಸುಮ್ಮನೆ ಅಡುಗೆ ಮಾಡಿಕೊಂಡು ಇದ್ದೆ. ಹೀಗೆ 4 ತಿಂಗಳು ಆಗಿತ್ತು. ನನ್ನ ಉತ್ತರ ಭಾರತದ ಸ್ನೇಹಿತನೊಬ್ಬ ಈ ಊರಿಗೆ ಬಂದಿದ್ದ. ಅವನು ಹೆಸರಿಗೆ ಮಾತ್ರ ಸ್ನೇಹಿತನಾಗಿದ್ದ. ಏಕೆಂದರೆ ನಾವಿಬ್ಬರೂ ನಮಗೆ ಬೇಕಾದಾಗ ಎಲ್ಲವನ್ನೂ ಮಾಡುತ್ತಿದ್ದೆವು. ಆದರೆ ನಮ್ಮ ನಡುವೆ ಯಾವುದೇ ಪ್ರೀತಿ ಇರಲಿಲ್ಲ. ಅವನು ಊರಿಗೆ ಬಂದಿದೆ ತಡ ನನಗೆ ಫೋನ್ ಮಾಡಿದ. ನಾನು ಅವಾಗ ಅವಾಗ ಅವನನ್ನು ಭೇಟಿಯಾಗಲು ಹೋಗುತ್ತಿದ್ದೆ. ನಮ್ಮ ಮನೆಗೂ ಅವನು ಬರುತ್ತಿದ್ದ. ಆದರೆ ಮನೆಯಲ್ಲಿ ನನ್ನ ಯಜಮಾನನ ಚಿಕ್ಕಪ್ಪ ಇದ್ದಿದ್ದರಿಂದ ಏನೂ ನಡೆಯಲು ಅವಕಾಶ ಇದ್ದಿರಲಿಲ್ಲ. ಮೊದಲೇ ಹಸಿವಿನಿಂದ ಕಂಗೆಟ್ಟು ಬೆರಳು ಹಾಕೊಂಡು ವಾರಕ್ಕೆ 2 ಬಾರಿ ವಾಂತಿ ಮಾಡುತ್ತಿದ್ದ ನನಗೆ ಅವನನ್ನು ಕಂಡು ಸಂತೋಷವಾಗಿತ್ತು. ನನ್ನ ಹಸಿವನ್ನು ನೀಗಿಸುವವನು ಇವನೇ ಎಂದು ಕಾಯುತ್ತಿದ್ದೆ. ಹೀಗೆ ಒಂದು ದಿನ ನನ್ನ ಯಜಮಾನ ಆಫೀಸಿನಿಂದ ಬಂದು ವಿದೇಶಕ್ಕೆ ಹೋಗ್ತಾ ಇದ್ದೇನೆ, ಸ್ವಲ್ಪ ದಿನ ಟ್ರೈನಿಂಗ್ ಇದೆ, ಬರೋದಕ್ಕೆ 2 ತಿಂಗಳು ಆಗುತ್ತೆಯೇ ಎಂದು ಹೇಳಿದ. ನಾನು ಸರಿಯೇ ಎಂದು ಹೇಳಿದೆ. ಅವನು ಹೋದ ದಿನವೇ ನನಗೆ ಖುಷಿಯಾಗಿ ಬಿಟ್ಟಿತ್ತು. ನನ್ನ ಸ್ನೇಹಿತನಿಗೆ ಫೋನ್ ಮಾಡಿ ಮೊದಲಿನಂತೆ ಹಸಿವನ್ನು ನೀಗಿಸು, ನನಗೆ ತೃಪ್ತಿಯಾಗಿಲ್ಲ ಎಂದಾಗ ಅವನು ಹಿಂದೆ ಮುಂದೆ ಯೋಚನೆ ಮಾಡದೆ ಸರಿಯೇ ಎಂದು ಹೇಳಿದ್ದ. ಒಂದು ದಿನ ನಮ್ಮ ಯಜಮಾನ ಚಿಕ್ಕಪ್ಪನಿಗೆ ಸಂತೆ ತರಲು ಕಳುಹಿಸಿ ಅವನನ್ನು ಮನೆಗೆ ಕರೆಯಿಸಿಕೊಂಡಿದ್ದೆ. ಆದರೆ ದುರದೃಷ್ಟ ಎಂಬಂತೆ ಅವತ್ತೇ ಅವರ ಬಳಿಯೂ ಮನೆಯ ಅಕ್ಕಿ ಇದ್ದಿದ್ದರಿಂದ ಅವರು ಒಳಗೆ ಬಂದು ನಮ್ಮನ್ನು ನೋಡಿಬಿಟ್ಟಿದ್ದರು. ಆಮೇಲೆ ನನ್ನ ಸ್ನೇಹಿತ ಅಲ್ಲಿಂದ ಹೋದವ ಮನೆಯತ್ತ ಸುಳಿಯಲೇ ಇಲ್ಲ. ಇತ್ತ ನಾನು ಮುಂದೆ ಏನಾದೀತು ಎಂದು ಯೋಚಿಸುತ್ತಲೇ ಹೆದರುತ್ತಿದ್ದೆ. ಹೀಗೆ 4 ದಿನ ಮನೆಯಲ್ಲಿ ಮಾತುಗಳೇ ಇರಲಿಲ್ಲ. ನಾನು ಅಡುಗೆ ಮಾಡಿ ಇಡುತ್ತಿದ್ದೆ. ಆಮೇಲೆ ಅವರು ಬಂದು ತಿನ್ನುತ್ತಿದ್ದರು.
ಕೊನೆಗೆ ಒಂದು ದಿನ ನಾನು ಆಗಿದ್ದು ಆಗಲೇ ಇವರ ಬಾಯಿ ಮುಚ್ಚಿಸಲು ಇರುವುದು ಒಂದೇ ದಾರಿ ಎಂದು ಯೋಚಿಸಿದ್ದೆ. ಅದರಂತೆ ಮರುದಿನದಿಂದ ನಾನು ಮನೆಯಲ್ಲಿ ಮತ್ತೆ ಕುಡಿಯೋಕೆ ಶುರು ಮಾಡಿದೆ. ಆಗ ಅವರು ಇದನ್ನು ಅನಿಕೇತ್ಗೆ ಹೇಳ್ತೀನಿ ಎಂದಾಗ ಹೇಳಿ ಅವನಿಗೂ ಗೊತ್ತಿದೆ ಎಂದು ಹೇಳಿದೆ. ಅವರು ಅವನಿಗೆ ಹೇಳಿದರು ಸಹಿತ ಜಾಸ್ತಿ ಕುಡಿಯಲ್ಲ, ನೀವು ಚಿಂತಿಸಬೇಡಿಯೇ ಎಂದು ಅವರಿಗೆ ಹೇಳಿದರು. ಆದರೆ ನನ್ನ ಸ್ನೇಹಿತನ ಜೊತೆಗೆ ನಡೆದ ಘಟನೆ ಬಗ್ಗೆ ಅವರು ಹೇಳಿರಲಿಲ್ಲ. ಮರುದಿನದಿಂದ ನಾನು ಅವರಿಗೆ ನೀವು ಕುಡಿಯುತ್ತೀರಾ ಎಂದಾಗ ಅವರು ಮೊದಲು ಕುಡಿಯುತ್ತಿದ್ದೆ, ಇವಾಗ ಬಿಟ್ಟಿದ್ದೇನೆ ಎಂದರು. ಆಗ ನಾನು ಪರವಾಗಿಲ್ಲ, ಬನ್ನಿ ಸ್ವಲ್ಪವೇ ಕುಡಿಯೋಣ ಎಂದು ಅವರನ್ನು ಕರೆದುಕೊಂಡು ಕುಡಿಯಲು ಶುರು ಮಾಡಿದೆ. ಆಗ ನಾನು ಅವರಿಗೆ ಜಾಸ್ತಿ ಕುಡಿಸಿ ಅವರ ಬಾಯಿಂದ ಎಲ್ಲವನ್ನೂ ಕೇಳುತ್ತಿದ್ದೆ. ಹೀಗೆ ಒಂದು ದಿನ ನಾನು ನನ್ನ ಬಗ್ಗೆ ಅವರ ವಿಚಾರ ಎಂದು ಕೇಳಿದಾಗ ಅವರು, ಬಂದ ಮೊದಲ ದಿನದಿಂದ ನಿನ್ನ ಕಂಡರೆ ಏನೋ ಒಂಟರ ನನಗೆ. ಆದರೆ ನಿನ್ನನ್ನು ಅವತ್ತು ನೋಡಿದಾಗಿನಿಂದ ನನಗೆ ತಡೆಯೋಕೆ ಆಗಿಲ್ಲ. ಆದರೆ ಏನು ಮಾಡೋದು? ಅನಿಕೇತ್ ನನ್ನ ದೂರದ ಸಂಬಂಧಿ, ಹೀಗಾಗಿ ಏನೂ ಮಾಡೋಕೆ ಆಗೋಲ್ಲ ಎಂದು ಹೇಳಿಬಿಟ್ಟರು. ನನ್ನ ಬಗ್ಗೆ ಅವರ ವಿಚಾರಗಳನ್ನು ಕೇಳಿಸಿಕೊಂಡ ನನಗೆ ಸ್ವಲ್ಪ ಸಮಾಧಾನವಾಗಿ ಬಿಟ್ಟಿತ್ತು. ಏಕೆಂದರೆ ಇವರ ಬಾಯಿ ಮುಚ್ಚಿಸಲು ಮತ್ತು ನನ್ನ ಬದುಕು ಸರಿಯಾದ ಹಾದಿಯಲ್ಲಿ ಇರಬೇಕಾದರೆ ಇವರಿಗೆ ಬೇಕಾದನ್ನು ಕೊಡಬೇಕು. ನನಗೆ ಕೊಟ್ಟರೆ ಮತ್ತೆ ಮತ್ತೆ ಕೇಳುತ್ತಾನೆ. ಹಾಗಾಗಿ ಸ್ವಲ್ಪ ರುಚಿ ಹಚ್ಚಬೇಕು ಎಂದು ಯೋಚಿಸಿ ಕುಳಿತಲ್ಲಿಯೇ ನನ್ನ ಸೌಂದರ್ಯ ಕಾಣುವಂತೆ ಮಾಡತೊಡಗಿದೆ. ಅವರು ಅದನ್ನು ನೋಡತೊಡಗಿದರು. ಆಮೇಲೆ ನಾನು ಊಟ ಮಾಡ್ತೀನಿ ಎಂದು ಅಲ್ಲಿಂದ ಎದ್ದು ಹೋಗಿ ಊಟ ಮಾಡಿ ಬಿದ್ದೆ. ನಿಜ ಹೇಳಬೇಕೆಂದರೆ ನಾನು ಮನೆಯಲ್ಲಿ ಇದ್ದಾಗ ಅವರು ಬಟ್ಟೆ ತೊಳೆಯುವಾಗಲೆಲ್ಲ ಸಹಾಯ ಮಾಡುತ್ತಾ ಆ ಸೌಂದರ್ಯವನ್ನು ನೋಡುತ್ತಿದ್ದರು. ಮತ್ತೊಬ್ಬನ ಜೊತೆಗೆ ಸುಖವಾಗಿದ್ದು ತನಗೆ ಗೊತ್ತಾಗಿದ್ದೇ ತಡ. ತಾನೇಕೆ ಪ್ರಯತ್ನ ಪಡಬಾರದು ಎಂದು ಅವರು ಯೋಚನೆಯನ್ನು ಮಾಡುತ್ತಿದ್ದರು. ಹೀಗೆ ಒಂದು ದಿನ ನಾನು ಮನೆಯಲ್ಲಿ ಯಾವುದೋ ಕಾರಣಕ್ಕೂ ಬೇಕಂತಲೇ ಅಳೋದಕ್ಕೆ ಶುರು ಮಾಡಿದ್ದೆ. ಆಗ ಅವರು ಕಿಟಕಿಯಿಂದ ಗಮನಿಸಿ ನಿಧಾನಕ್ಕೆ ಬಾಗಿಲು ತೆರೆದು ಒಳಕ್ಕೆ ಬಂದವರೇ ನನ್ನ ಹೆಗಲ ಮೇಲೆ ಕೈ ಇಟ್ಟಾಗ ನಾನು ಒಮ್ಮೆಲೆ ಗಾಬರಿಯಾಗಿ ಕಂಗಾಲಾದಂತೆ ನಟಿಸಿದೆ. ಆಗ ಅವರು ನನ್ನನ್ನು ಸಮಾಧಾನ ಮಾಡುತ್ತಾ, ಏನಾಯಿತು, ದುಃಖ ಬೇಡ ಎಂದು ಸಮಾಧಾನ ಮಾಡುತ್ತಾ ಪಕ್ಕದಲ್ಲಿ ಕುಳಿತರು. ಅವರು ಪಕ್ಕದಲ್ಲಿ ಕುಳಿತಾಗ ನಾನು ಸ್ವಲ್ಪ ಸರಿದು ಕುಳಿತೆ. ಆಗ ಅವರು ಮತ್ತೆ ಸ್ವಲ್ಪ ಸರಿದು ಕೂತರು. ಅಲ್ಲಿಗೆ ನಾನು ಹೆಣೆದ ಬಲೆಯಲ್ಲಿ ಅವರು ಸಿಕ್ಕಿದ್ದು ಕಂಡು ನನಗೆ ಖುಷಿಯಾಯಿತು. ಆಮೇಲೆ ನಾನು ಅಲ್ಲಿಂದ ಎದ್ದು ಹೋಗಿ ಟಿವಿ ನೋಡುತ್ತಾ ಕುಳಿತೆ. ಆಗ ಅವರು ಅಲ್ಲಿಗೆ ಬಂದು, ಬೆಳಿಗ್ಗೆ ಮಾಡಿದ್ದ ಟಿಫಿನ್ ಚೆನ್ನಾಗಿತ್ತು, ನೀನು ತಿಂದೆಯಾ ಎಂದು ಕೇಳಿದಾಗ ಇಲ್ಲ ಎಂದು ಹೇಳಿ ಸುಮ್ಮನಾದೆ. ಅವರು ನನಗೆ ಸಮಾಧಾನ ಮಾಡಲು ಯತ್ನಿಸುತ್ತಿದ್ದರು. ಅದೇ ಹೊತ್ತಿಗೆ ಹೊರಗಡೆ ಮಳೆ ಸುರಿಯೋಕೆ ಶುರುವಾಗಿ ಬಿಟ್ಟಿತು. ಈ ವೇಳೆ ಅವರು ನಾನು ಕಪಾಟಿನಲ್ಲಿ ಇಟ್ಟಿದ್ದ ಹಳೆಯ ಬಾಟಲಿಯನ್ನು ಹೊರತೆಗೆದು ಕುಡಿಯುತ್ತಾ ಕುಳಿತುಕೊಂಡರು. ಅವತ್ತು ಅವರು ಸ್ವಲ್ಪ ಜಾಸ್ತಿಯೇ ಕುಡಿಯುತ್ತಿದ್ದರು. ಆಮೇಲೆ ನಾನು, ಏನು?
ಏನಾದರೂ ತಿನ್ನಬೇಕಾ ಅಂತ ಕೇಳಿದಾಗ ಹಸಿವಾಗುತ್ತಿದೆ ಎಂದು ಹೇಳಿದರು. ಆಗ ನಾನು ಸ್ವಲ್ಪ ಕೂತ್ಕೊಳ್ಳಿ, ತಿನ್ನೋಕೆ ಸ್ನಾಕ್ಸ್ ಮಾಡಿಕೊಂಡು ಬರುತ್ತೇನೆ ಎಂದು ಹೇಳಿದೆ. ಆಗ ಅವರು ನನಗೆ ಆಗಿದ್ದು ಹೊಟ್ಟೆ ಹಸಿವಲ್ಲ, ಬೇರೆ ತರಹದ ಹಸಿವು. ನನಗೆ ತಿಂಡಿ ಬೇಕಿಲ್ಲ, ಬೇಕಿದ್ದು ಬೇರೆ ಎಂದರು. ಅಲ್ಲಿಗೆ ನನ್ನ ಉಪಾಯ ಫಲಿಸಿತು. ಆಗ ನಾನು ಭಯದಿಂದ ಏನು ನೀವು ಹೇಳ್ತಾ ಇರೋದು ಎಂದು ಕೇಳಿದೆ. ಅವರು, ನೀನು ಅನಿಕೇತ್ ನನ್ನ ಬಿಟ್ಟು ನಿನ್ನ ಸ್ನೇಹಿತನ ಜೊತೆಗೆ ಹೊರಗಡೆ ಸುತ್ತಾಡುವುದು ನನಗೆ ಗೊತ್ತಿದೆ. ಅವತ್ತು ನೀನು ಅವನ ಜೊತೆ ಹೊರಗೆ ಹೋಗಿ ಏನು ಮಾಡಿದ್ದಿ ನನಗೆ ಗೊತ್ತಿದೆ. ನಿನಗೂ ಕೂಡ ಹಸಿವು ಇದೆ, ಆದರೆ ನೀನು ಅದನ್ನು ತೋರಿಸಿಕೊಳ್ಳುತ್ತಿಲ್ಲ. ನಿನ್ನ ಸ್ನೇಹಿತನ ಹಸಿವನ್ನು ತೀರಿಸಿದ್ದೀಯಾ? ನನ್ನ ಹಸಿವನ್ನು ತೀರಿಸು ಎಂದು ಕೇಳಿದರು. ಆಗ ನಾನು, ನೀವು ಕುಡಿದಿದ್ದೀರಾ? ಸುಮ್ಮನೆ ಹೋಗಿ, ಈ ಬಗ್ಗೆ ಬೆಳಿಗ್ಗೆ ಮಾತಾಡೋಣ ಎಂದು ಸಿಟ್ಟಿನಿಂದ ಹೇಳಿದಂತೆ ನಟಿಸಿದೆ. ಆಗ ಅವರು, ತುಂಬಾ ಹಸಿವಾಗಿದೆ, 4-5 ವರ್ಷ ಆಗಿದೆ, ದಯವಿಟ್ಟು ಎಂದು ಹೇಳಿದಾಗ ನಾನು ನಿಮ್ಮ ಹಸಿವನ್ನು ತೀರಿಸೋಕೆ ಹೊರಗೆ ಹೋಗಿ, ಅದು ಬಿಟ್ಟು ಇದೆಲ್ಲ ಏನು ಎಂದು ಹೇಳಿದೆ. ಆಗ ಅವರು, ಸರಿಯಾಗಿದ್ದರೆ ಎಲ್ಲವನ್ನೂ ಅನಿಕೇತ್ಗೆ ಫೋನ್ ಮಾಡಿ ಹೇಳನೆ ಎಂದು ಹೇಳಿದರು. ತಡ ನನಗೆ ಭಯವಾಗೋಕೆ ಶುರುವಾಯಿತು. ಏಕೆಂದರೆ ಮೊದಲೇ ಕುಡಿದ ನಶೆಯಲ್ಲಿ ಇದ್ದಾರೆ. ಹೇಳಿದರೆ ಏನು ಮಾಡೋದು ಎಂದು ಯೋಚಿಸಿದೆ. ಆಗ ನಾನು ಇದು ಸರಿಯಲ್ಲ ಎಂದಾಗ ಅವರು, ನೀನು ಪಾಠ ಮಾಡ್ತೀಯಾ? ಅವನ ಜೊತೆಗೆ ಹೊರಗೆ ಹೋದಾಗ ಈ ನೀತಿ ಎಲ್ಲಿ ಹೋಗಿತ್ತು? ಅವನ ಹಸಿವನ್ನು ತೀರಿಸಿದ್ದು ತಪ್ಪಲ್ವಾ? ಏನು ಗೊತ್ತಿಲ್ಲದಂತೆ ಮಾತಾಡ್ತೀಯಾ? ನಿನ್ನ ದೃಷ್ಟಿಯಲ್ಲಿ ಅದು ತಪ್ಪಲ್ಲ, ಆದರೆ ಇದು ಕೂಡ ನನ್ನ ದೃಷ್ಟಿಯಲ್ಲಿ ತಪ್ಪಲ್ಲ ಎಂದು ಹೇಳಿದರು. ಆಮೇಲೆ ನೋಡು, ಇದು ನಿನ್ನ ಜೀವನದ ಪ್ರಶ್ನೆ. ನಾನು ಉರುಳಿ ಹೋಗುವ ಮರ. ಸುಮಾರು ಎಂದರೆ ಇನ್ನೊಂದು 10 ವರ್ಷ ಬದುಕಬಹುದು. ಆದರೆ ನೀನು ಇನ್ನೂ ತುಂಬಾ ವರ್ಷ ಬದುಕಬೇಕು. ಇವಾಗ ನಿನ್ನ ಜೀವನ ಹಾಳಾದರೆ ಏನು ಮಾಡುತ್ತೀಯಾ ಎಂದು ಕೇಳಿದರು. ಆಗ ನಾನು ನೀವು ಹೇಳುವುದು ಸರಿಯಾದರೆ ಎನ್ನುತ್ತಾ ರಾಗ ಎಳೆಯತೊಡಗಿದಾಗ ಅವರು, ಏನು ಆಗೋಲ್ಲ, ಸುಮ್ಮನಿದ್ದು ಬಿಡು. ಈ ಗುಡ್ಡಿನ ಕೆಲಸ ಗುಡ್ಡಾಗಿ ಇರಲಿ, ಯಾರಿಗೂ ಹೇಳಬೇಡ ಎಂದರು. ನಾನು ಸರಿ ಎಂದು ಹೇಳಿದ್ದೆ. ತಡ ಕುಡಿದ ನಶೆಯಲ್ಲಿಯೇ ಅವರು ಆ ಕೆಲಸವನ್ನು ಮಾಡಿದರು. ಮೊದಲೇ ಹಳ್ಳಿಯ ಮನುಷ್ಯ, ಅದುವರೆಗೆ ಆ ತರಹ ಕೆಲಸವನ್ನು ಯಾರೂ ಮಾಡಿರಲೇ ಇಲ್ಲ. ಅದನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಆಮೇಲೆ ಎಲ್ಲವೂ ಸರಿಯಾಗಿ ಆಯಿತು. ಇದಾದ ಮೇಲೆ ನನ್ನ ಯಜಮಾನ ಫೋನ್ ಮಾಡಿದ್ದ. ಆಗ ನಾನು ಫೋನ್ ಎತ್ತಲಿಲ್ಲ. ಅವರು ಬಂದು ಫೋನ್ ಎತ್ತಿ, ಇಂದು ಬೇಗ ಮಲಗಿದ್ದಾರೆ, ಹೊರಗೆ ಮಳೆ ಬರ್ತಿದೆ ಎಂದು ಹೇಳಿ ಕಾಲ್ ಕಟ್ ಮಾಡಿದರು. ಆಗ ನಾನು ಇನ್ನೊಮ್ಮೆ ಬಂದು ನನಗೆ ಹಸಿವಾಗುತ್ತಿದೆ ಎಂದು ಮತ್ತೊಮ್ಮೆ ಆ ಕೆಲಸವನ್ನು ಮಾಡಿದರು. ಹೇಳಿದಾಗ ಅವರಿಗೆ ಬೇರೆ ದಾರಿ ಇರಲಿಲ್ಲ.
ಮರುದಿನ ಇಬ್ಬರೂ ಟಿಫಿನ್ಗೆ ಕೂತಾಗ ನಿನ್ನೆಯ ಕೆಲಸ ನಾನು ಯಾವತ್ತೂ ಮರೆಯುವುದಿಲ್ಲ ಎಂದು ಹೇಳಿದರು. ಆದರೆ ಮನಸ್ಸಿನಲ್ಲೇ ನಾನು ಇವರನ್ನು ಹೀಗೆ ನನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ನನ್ನ ಕೆಲಸ ಸರಿಯಾಗಿ ಆಗುತ್ತದೆ, ಇಲ್ಲದಿದ್ದರೆ ನನಗೆ ಅಪಾಯ ಕಟ್ಟಿಟ್ಟ ಬುದ್ಧಿ ಎಂದು ಯೋಚಿಸಿ ಆಮೇಲೆ ನನ್ನ ಯಜಮಾನ ಬರುವವರೆಗೆ ನಾನು ಅವರೊಂದಿಗೆ ಆ ಕೆಲಸವನ್ನು ಮಾಡಿದೆ. ಆಮೇಲೆ ಹೀಗೆ ಒಂದೆರಡು ವರ್ಷಗಳು ಆದ ಮೇಲೆ ಒಂದು ಅಪಘಾತದಲ್ಲಿ ಅವರು ತೀರಿಹೋದರು. ಇದರಿಂದ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಇವಾಗ ಆ ಮೊದಲಿನ ತರಹದ ಹಾಗೆ ಕೆಲಸ ಸರಿಯಾಗಿ ಆಗುತ್ತಿಲ್ಲವಾದರೂ ಹಾಗೂ ಹೀಗೂ ಚೆನ್ನಾಗಿ ನಡೆಯುತ್ತಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.